ಏನು ಗೋಪುರ ಇವು ಆಗಲೇ.
ಹ್ಞೂ, ಆಗಲೇ ಜಾಸ್ತಿ ವರ್ಷ ಆಗ್ಯದವಲ್ಲ.
ಬ್ರಿಟಿಷ್ ಕಾಲದಲ್ಲಿ ಹಾಳಾಗಿರೋ ಇವು ನೋಡಿ.
ಹ್ಞೂ.
ಹೋಗ್ಬೇಡ, ಬಿಡಲ್ಲ.
Hi friends, welcome back Suma Stories. Friends ನೋಡಿ, ನಾನು ಇವತ್ತೆಲ್ಲ ಐಹೊಳೆ ತೋರಿಸ್ತಾ ಇದ್ದೀನಿ. ಐಹೊಳೆ ಐಹೊಳೆ ಟೆಂಪಲ್, ಐಹೊಳೆ ಟೆಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಟ್ರಿಪ್ಪಲ್ಲಿ ನೋಡಿ, ಇದು ಐಹೊಳೆ ಟೆಂಪಲ್ ಇದು ಲೈವಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಪಾರ್ಕ್ ಎಲ್ಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ, ಸೂಪರಾಗಿದೆ, ತುಂಬ ಚೆನ್ನಾಗಿದೆ ಪಾರ್ಕ್. ನೋಡಿ, ಈ ಕಡೆ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಪಾರ್ಕಿಂಗ್ ಎಲ್ಲ ಸೂಪರಾಗೈತೆ ನೋಡಿ. ಇದು ಹಳೆ ಕಾಲದ ಟೆಂಪಲ್ ಅಲ್ಲ, ಚೆನ್ನಾಗಿದೆ ನೋಡಿ, ಸೂಪರಾಗಿದೆ, ಸೂಪರಾಗಿದೆ. ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ ನೋಡೋಕ್ಕೆ, ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಪಾರ್ಕೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇದು ಟೆಂಪಲ್ಗೆ ಹೋಗೋ ದಾರಿ ಇದು. ಚಪ್ಪಲೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು ಒಳಗಡೆ.
ಇವೆಲ್ಲ
ನೋಡಿ, ಎಲ್ಲ ಬರ್ತಾ ಇದ್ದಾರೆ
ಶಿಲ್ಪಕಲೆ ನೋಡಿ ಎಲ್ಲ ಸುಮಾರು ಹೊಡೆದಾಕಿರೋದು.
ನೋಡಿ. ಬಸ್ ಮೇಲೆ ಕತ್ತಾ ಇದೆ.
ನೋಡಿ, ಎಲ್ಲ ಹೊಡೆದಿರೋದು.
ಹ್ಞೂ, ಎಲ್ಲ ಹೊಡೆದಾಕಿದ್ರು.
ಎಷ್ಟು ಎತ್ತರ ಇದೆ ಮೆಟ್ಲು, ಚಿಕ್ಕ ಚಿಕ್ಕದು ಡಬ್ಬಲ್ ಡಬ್ಬಲ್ ಮೆಟ್ಲು ಹತ್ತಿ ಇಟ್ಟಿದ್ದಾರೆ.
ಪೂಜೆಗಳಿರಲ್ಲ, ಶಿಥಿಲವಾಗಿದ್ದಾವೆ.
ಅಮ್ಮಬ್ಬ, ಹತ್ತಕ್ಕೆ ಆಗಲ್ಲ ಅಷ್ಟು. ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಾ ಇದೆ.
ಐಹೊಳೆ ಚೆನ್ನಾಗಿದೆ.
ನಾನು ಎರಡು ಸಾರಿ ಬಂದಿದ್ದೀನಿ.
ಇದು ನಾನು ಪಟ್ಟದಕಲ್ಲು ಅಷ್ಟೇ ನೋಡಿದ್ದು ಐಹೊಳೆಗೆ.
ಸೇಮ್ ರೂಟ್ ಕಣ್ರಿ ಎಲ್ಲ ಹೀಗೆ ಹೊಸಪೇಟೆ.
ಅದೇ ಇದೇನು ಅಲ್ಲಿಂದ ಪಟ್ಟದಕಲ್ಲಿಂದ ಹನ್ನೊಂದು ಕಿಲೋಮೀಟ್ರು.
ಹ್ಞೂ
ಒಳಗಡೆ ದೇವರೇನಿಲ್ಲ ಅಲ್ಲ?
ಏನಿಲ್ಲ, ಎಲ್ಲ ಶಿಥಿಲವಾಗಿದೆ. ವಿಭಿನ್ನ ಯಾರು ಪೂಜೆ ಮಾಡಲ್ಲ, ಏನಿಲ್ಲ, ಶಿಥ್ ಎಲ್ಲ ಶಿಥಿಲ ಮಾಡಿ ಇಕ್ಕೇವ್ರಿ.
ಸುಮ್ಮನೆ. ಹ್ಞೂ ಹ್ಞೂ ಹ್ಞೂ
ಹಂಪೆ ಇದೆಲ್ಲ ಹೊಡೆದಾಕಿರೋದಿದೆ.
ಸುಮ್ಮನೆ ನೋಡಿ, ಏನು ದೇವಸ್ಥಾನ ಇಲ್ಲ, ಸುಮ್ಮನೆ ಒಳೆ ಎಲ್ಲ ಸ್ಮಾರಕ. ಕತ್ಲೆ ಕತ್ಲೆ ಏನು ಕಾಣಿಸ್ತಾ ಇಲ್ಲ ಇಲ್ಲಿ ನೋಡಿ. ಏನು ಟೆಂಪಲ್, ಏನು ದೇವರಿಲ್ಲ,
ಏನು ಸ್ಟ್ಯಾಚು ಏನಿಲ್ಲ.
ಸ್ಟ್ಯಾಚು ಏನೂ ಇಲ್ಲ, ಎಲ್ಲ ಕತ್ಲೆ ಕತ್ಲೆ ಥರ ಕಾಣ್ತಾ ಇದೆ. ಹಾಂ ನೋಡಿ, ಏನು ಕಾಣ್ತಾ ಇಲ್ಲ.
ಏ ಗುಂಡುಮರಿ, ಏ ಏನ್ ಮಾಡ್ತಾ ಇದ್ ಬಂಗಾರಿ? ಏನ್ ಮಾಡ್ತಾ ಇದ್ದೀವ? ಹಾ, ಪಟ್ಟದಕಲ್ಲು ಟೆಂಪಲ್, ಐಹೊಳೆ ಟೆಂಪಲ್ ಮಮ್ಮಿ ನಾವು ಎಲ್ಲ ಟೆಂಪಲ್ ಅಲ್ಲಿ ಇದ್ದೀವಿ.
ಐಹೊಳೆ
ಚಪ್ಪಲಿ ಹಾಕೊಂಡು ಹೋಗೋದು ಬೇಡ ಅದು.
ಮ್ಯೂಸಿಯಂ ಮ್ಯೂಸಿಯಂ
ಏನ್ರಿ ಈ ಕಡೆ ಚಪ್ಪಲಿ ಹಾಕೊಳ್ರಿ. ಅದೇ ಬೇಲೂರು ಹಳೆ ಬೀಡಲ್ಲ ಐತಲ್ಲ.
ಎಲ್ಲ ಮುರ್ದಾಕ್ತವ್ರೆ.
ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೇ ಅವತಾರ ಭೂವರಾಹ. ಅಲ್ಲಿ ವಿಷ್ಣು ಮುಖ ಮಾತ್ರ ಕಾಡು ಹಂದಿ. ಸೊ ವಿಷ್ಣು ವಿಷ್ಣು ಹೇಳ್ತೀವಿ, ಭೂದೇವಿ ಭೂದೇವಿ ಅಂತ ಹೇಳ್ತೀವಿ. ಇನ್ನು ಆ ಭೂದೇವಿ ವೇನಕಶ್ಯಪನ ಸಹೋದರನಾದಂಥ ವೇನಾಕ್ಷ ಆ ಭೂದೇವಿಯನ್ನು ಪಾತಾಳ ಲೋಕದಲ್ಲಿ ಬಚ್ಚಿಟ್ಟಿರ್ತಾನೆ. ವಿಷ್ಣು ತನ್ನ ಎರಡನೇ ಹೆಂಡತಿ ಕಾಪಾಡಲಿಕ್ಕೆ ಕಾಡು ಹಂದಿ ರೂಪ ತಾಳಿ ಚುಪ್ಪಾದ ಅಲ್ಲಕಲ ಭೂಮಂಡಲ ಕೆಳಗಡೆ ನಾಗ ನಾಗಿನಿ ವಾಸುಕಿ ವಾಸುಕಿ ವಿಷ್ಣುವಿಗೆ ಸಹಾಯ ಮಾಡ್ತವೆ. ಸಹಾಯದ ಮುಖಾಂತರ ವಿಷ್ಣು ತನ್ನ ಎರಡನೇ ಭೂದೇವಿಯನ್ನು ಮೇಲ್ಗಡೆ ಎತ್ಕೊಂಡ್ಬರ್ತದೆ ಸರ್. ಭೂಭ ಸ್ವಾಮಿ ಅಂತ ಹೇಳ್ತಾರೆ. ಬ್ಯಾಗ್ ಇಲ್ಲೆಲ್ಲ ಇತ್ತು ಸರ್. ಮೊಬೈಲ್ ಕೊಡಿ.
ಭೂ ಹೊರ
ಬನ್ನಿ ಬನ್ನಿ.
ಕಡ್ಡಿ ಕಡ್ಡಿ ಇಕ್ಕೋಕ್ಕಾಗಲ್ಲ.
ಪೆನ್ಸಿಲ್.
ಅಲ್ಲ,
ಹ್ಞೂ ಇದೇನೆ ಹೊಳೆ ಅಂತಾರ
I ಹೊಳೆ. ನಾನು ಹಾಕೊಂಬಿಡಿ ಹಂಗೆ ನಂಗೆ ಹಂಗ ಸಂಘ ಆಚೆ ಹೊಟ್ಟೋಗೋದು, ಮತ್ತೆ ಯಾವಾಗ ಬರೋದಿಲ್ಲ, ಹಂಗೆ ಹೊಟ್ಟೋಗೋದಷ್ಟೇ.
ಅಲ್ಲ.
ನೋಡಿ. ಇದು ಕಲ್ಯಾಣಿ ಇದು ನೋಡಿ, ಎಲ್ಲ ಒಂದೊಂದು ವಿಗ್ರಹಗಳು ಇಟ್ಟಿದ್ದಾರೆ. ಎಲ್ಲ ಒಂದೊಂದು ವಿಗ್ರಹಗಳು, ದೇವರ ವಿಗ್ರಹಗಳು ಸಿಕ್ಕಿರೋಕ್ಕೆಲ್ಲ ತಂದು ತಂದು ಇಟ್ಟಿದ್ದಾರೆ. ಸ್ಮಾರಕಗಳು ಮಾಡಿದ್ದಾರೆ ಅಷ್ಟೆ. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬಸ್ ಮಾಡ್ಕೊಂಡು ಬಂದಿದ್ವಿ, ಎಲ್ಲರೂ ಹೋಗ್ತಾ ಇದ್ದಾರೆ. ಹ್ಞೂ ನೋಡಿ ಇದು ಪಟ್ಟಕಲ್ಲು, ಪಟ್ಟದಕಲ್ಲು ನೋಡ್ಕೊಂಬಂದ್ವಿ. ಈಗ ಐಹೊಳೆ ದೇವಸ್ಥಾನಗಳು ನೋಡಿ ತೋರಿಸ್ತಾ ಇದ್ದೀವಿ. ಎಲ್ಲ ಹಾಳಾಗಿದೆ ಅಷ್ಟೆ. ಅವಾಗೆಲ್ಲ ಯುದ್ಧ ಎಲ್ಲ ಆದಾಗ ಈ ಟೆಂಪಲ್ಗಳನ್ನೆಲ್ಲ ಹಾಳು ಮಾಡಿದ್ರು ಅಂತ ಹೇಳ್ತಾರೆ. ಇದು ಈಗ ಸ್ಮಾರಕವಾಗಿ ಪ್ರವಾಸಿಗಳ ತಾಣ ಆಗಿದೆ ಐಹೊಳೆ. ನೋಡಿ ಪಾರ್ಕೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ನೋಡಿ ಪಾರ್ಕ್ ಇದು. ನೋಡಿ ಇದೆಲ್ಲ ಇದೆಲ್ಲ ಇನ್ನೊಂದು ದೇವಸ್ಥಾನ ಇದು.
ಐಹೊಳೆ
ಐಹೊಳೆ ಅಂತಿದೆ, ಐಹೊಳೆ.
ಐಹೊಳೆ ಐಹೊಳೆ
ಅವಳು ನೋಡ್ತಾ ಇದ್ದಾಳೆ ಅಲ್ಲಿಂದ.
ಇನ್ನು ಬೇಲೂರು ಹಳೆಬೀಡು ಥರನೇ ಇದೆ.
ಹಾಂ,
ಅಷ್ಟೊಂದೇನಿಲ್ಲ.
ಸೊ ಅದು ಅಷ್ಟಿಲ್ಲ ಇದು.
ಹ್ಮ್.
ಇದು ಈ ಕಡೆ
ಪೇನ್ ಕಿಲ್ಲರು ಯಾವ್ದು ನೋಡ್ಕೊಳ್ಳಿ ಅಂದರೆ
ನನಗೆ ಕಾಲು ಮಂಡಿ ನೋವು ಇದೆ, ಕೊಡೋಣೇನ್ರಿ?
ಐತನಮ್ಮ.
ಇದು ಕೊಡ್ತೀನಿ ನಡೀರಿ, ಕೊಡ್ತೀನಿ. ಅದೇ ಪೇಯ್ನ್ ಕಿಲ್ಲರು ನನಗೆ ಕೊಟ್ಟೆ.
ಮಂಡಿ ನೋವಿಗೆ ಅಷ್ಟೇ ನಂಗೆ ಬೇಕಾಗಿಲ್ಲ ಇದು.
ಅದೇ ಇರೋ ನನಗೆ ಅದೇ ಕೊಟ್ಟಿದ್ರಲ್ಲ ನಾನು ಮೊನ್ನೆ ತೋರಿಸ್ದಾಗ.
ಯಪ್ಪ, ಎರಡು ಇಟ್ಕೊಂಡಂಗೆ ಆಗ್ಬಿಟ್ಟು.
ನೀವು ಕೇಳಿ ಕೇಳಿದರೆ ಕೊಡ್ತಿದ್ದೆ ಬೆಳಗ್ಗೆನೆ. ಹ್ಞೂ
ಇಲ್ಲಿ
ಒಳಗಡೆ ಏನೋ ಟೆಂಪಲ್ ಇಲ್ಲ, ಸುಮ್ಮನೆ ಎಲ್ಲ ಸ್ಮಾರಕ ಥರ. ಇಲ್ಲಿದೆಯಾ? Okay okay.
ಅಲ್ಲಿ ಹೈಜೆನಿಕ್ ಆಗಿತ್ತು ಅಲ್ಲಿ ಬಾತ್ರೂಮು ಪಟ್ಟದಕಲ್ಲಲ್ಲಿ ಭಾರಿ ಚೆನ್ನಾಗಿ ಇಟ್ಕೊಂತಾರೆ. ಓ, ಮತ್ತೆ ಅರ್ಧ ಗಂಟೆ ಆಯ್ತಾ?
ಚೆನ್ನಾಗಿತ್ತು ಅಂತ ಅಲ್ಲಿ ಬಾ.
ಏನು ಟೆಂಪ್ ಸುಮ್ಮನೆ ಲಿಂಗ ಇದೆಯಲ್ಲ ಅಷ್ಟೇ ಅಲ್ಲ?
ಲಿಂಗ ಇದು ಬಸವಣ್ಣ.
ಹ್ಞೂ
ಎಲ್ಲ ಭಿನ್ನ ಮಾಡೋದು ನೋಡಿ.
ಹ್ಞೂ
ಅದಕ್ಕೆ ಪೂಜೆ ಮಾಡಲ್ಲ.
ಯಾವುದು ಪೂಜೆ ಮಾಡಲ್ಲ ಈಗ.
ಯಾರಿಗೂ ಪೂಜೆ ಇಲ್ಲ, ಸುಮ್ಮನೆ.
ಹ್ಞೂ
ಇಲ್ಲಿ ಅಟ್ಲೀಸ್ಟ್ ಒಂದು ಲೈಟ್ಗಳು ಇಲ್ಲ ಅಲ್ಲಿ.
ಆಲಮಟ್ಟಿ ಡ್ಯಾಮ್, ಆಲಮಟ್ಟಿ ಡ್ಯಾಮ್ ನೋಡಿರಿ ಫ್ರೆಂಡ್ಸ್. ಆಲಮಟ್ಟಿ ಡ್ಯಾಮಲ್ಲಿ ಲೈಟಿಂಗ್ ಶೋ ನೋಡೋಕೆ ಬಂದಿದ್ದೀವಿ. ಲೈಟಿಂಗ್ ಲೇಸರ್ ಶೋ ನಡೀತಾ ಇದೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಅದಕ್ಕೆ ಬಂದೀವಿ ನೋಡಿ. ಇದು ಆಲಮಟ್ಟಿ ಡ್ಯಾಮ್ ಇದು ನೋಡಿ. ಬಸ್ ಎಲ್ಲ ಇಳಿದು ಬರ್ತಾ ಇದ್ದಾರೆಲ್ಲ, ತುಮಕೂರು ತುಮಕೂರವರೆಲ್ಲ ಬರ್ತಾ ಇದ್ದಾರೆ ನೋಡಿ. ಫ್ಲವರ್ ಶೋ ನೋಡ್ತಾ ನೋಡೋಕೆ ಬರ್ತಾ ಇದ್ದಾರೆ ನೋಡಿ. ಫ್ಲವರ್ ಶೋ ಮಾಡ್ತಾ ಇದ್ದಾರಂತೆ, ಹಾಫ್ ಆನ್ ಅವರ್ ಇರುತ್ತಂತೆ, ಅದಕ್ಕೆ ಬರ್ತಾ ಇದೀನಿ ನೋಡೋಕ್ಕೆ. ನೋಡಿ ಚೆನ್ನಾಗಿದೆ. ಯಾರ್ಯಾರು ನೋಡಿದ್ದೀರಾ ಫ್ಲವರ್ ಶೋ ಇದು, ಲೈಟಿಂಗ್ ಶೋ? ಕುಡಿತೀಯಾ?